ಸ್ನೇಹಿತರೆ, Ambi Tech ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಈಗ Gruhalakshmi ಯೋಜನೆಯ ಅಮೌಂಟ್ ಎರಡು ಸಾವಿರ ರೂಪಾಯಿ ಅಲ್ಲ, ಈಗ ಆರು ಸಾವಿರ ರೂಪಾಯಿ ಬರುತ್ತೆ ಅಂತ ತುಂಬ ವೀಡಿಯೋಗಳಲ್ಲಿ ನೀವು ಕೇಳಿರ್ಬೋದು. ಆದರೆ ಈಗ ಯಾವ ರೀತಿ ಪರಿಸ್ಥಿತಿ ಆಗಿದೆ ಅಂದರೆ, ನಮಗೆ ಆರು ಸಾವಿರ ಬೇಡ, ಈಗ ಬಾಕಿ ಉಳಿದಿರೋ ಎರಡು ಕಂತಿನ ಅಮೌಂಟ್ ಬೇಡ, ಒಂದೇ ಕಂತಿನ ಅಮೌಂಟ್ ಎರಡು ಸಾವಿರ ಬಂದರೆ ಸಾಕು ಅನ್ನೋ ಪರಿಸ್ಥಿತಿ ಈಗ ಜನರಿಗೆ ಬಂದುಬಿಟ್ಟಿದೆ. ಅಮೌಂಟ್ ಮತ್ತು ಈ ಬಾಕಿ ಉಳಿದಿರೋ ಅಮೌಂಟ್ ಯಾವಾಗ ಬರುತ್ತೆ, ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾದ ಮಾಹಿತಿ ಸಿಗುತ್ತೆ. ಸೊ ಅದಕ್ಕೂ ಮುಂಚೆ ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಒಂದು ಬೆಲ್ ಐಕಾನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿಕೊಂಡು ಮೊದಲನೇದಾಗಿ ಆಲ್ ಅನ್ನೋ ಆಪ್ಷನ್ ಬರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿದಾಗ ನಾನು ಮಾಡೋ ಪ್ರತಿಯೊಂದು ವೀಡಿಯೋ ಅಪ್ಡೇಟ್ ನಿಮಗೆ ಎಲ್ರಿಗಿಂತ ಮುಂಚೆ ನಿಮಗೆ ಬರುತ್ತೆ. ಸೊ ಫ್ರೆಂಡ್ಸ್, ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. Gruhalakshmi ಯೋಜನೆಯ ಹ ಈಗ ಯಾವ ರೀತಿ ಹತ್ತೊಂಬತ್ತನೇ ಕಂತು, ಇಪ್ಪತ್ತನೇ ಕಂತು ಮತ್ತು ಇಪ್ಪತ್ತೊಂದನೇ ಕಂತು ಅವ್ರು ಏನು ಹೇಳಿದ್ದಾರೆ ಅಂದರೆ, ಏಪ್ರಿಲ್ ತಿಂಗಳ ಕಂತಿನ ಅಮೌಂಟಿಂದ ಈ ತಿಂಗಳು ಕೊಡ್ತೀನಿ ಅಂತ ಹೇಳಿದರು. ಏಪ್ರಿಲ್ ತಿಂಗಳದು ಈಗ ಏಪ್ರಿಲ್ ಬಂದು ಏಪ್ರಿಲ್ ಮುಗಿದು ಹೋಯಿತು, ಈಗ ಮೇ ಮುಗೀತು. ಈಗ ನಮಗೆ ಬರಬೇಕಾದ್ರೆ ಇಪ್ಪತ್ತನೇ ಕಂತಿನ ಅಮೌಂಟ್ ಅದು ಮಾರ್ಚ್, ಆಮೇಲೆ ಇಪ್ಪತ್ತೊಂದನೇ ಕಂತಿನ ಅಮೌಂಟ್ ಏನಿದೆ ಅದು ಏಪ್ರಿಲ್ದು, ಅದು ಕೂಡ ಈಗ ಇದೇ ತಿಂಗಳಲ್ಲಿ ಬರುತ್ತೆ. ಒಟ್ಟಿಗೆ ಆರು ಸಾವಿರ ಬರುತ್ತೆ ಅಂತ ಹೇಳಿದರು. ಆಮೇಲೆ ಒಟ್ಟಿಗೆ ನಾಲ್ಕು ಸಾವಿರ ಬರುತ್ತೆ ಅಂತ ನಾನು ಕೂಡ ಹಿಂದಿನ ವೀಡಿಯೋನಲ್ಲಿ ಹೇಳಿದ್ದೆ. ಯಾಕಂದರೆ ಆರು ಸಾವಿರ ಒಂದೇ ತಿಂಗಳಲ್ಲಿ ಬರೋ ಸಾಧ್ಯತೆ ತುಂಬ ಕಡಿಮೆ. ಯಾಕಂದರೆ ಅದಕ್ಕೆ ಒಂದು ನಿಯಮಗಳಿರುತ್ತೆ, ಕೆಲವೊಂದು ರೂಲ್ಸ್ಗಳು ಇರುತ್ತೆ. ಸೊ ಐದು ಸಾವಿರ ಕೋಟಿ ಒಂದು ಯೋಜನೆಗೆ ಖರ್ಚು ಮಾಡಬೇಕು ಅಂತ. ಸೊ ಪ್ರತಿ ತಿಂಗಳು ಇಷ್ಟು ಲಿಮಿಟ್ಸ್ ಇದ್ದಾಗ ಅವರು ಆರು ಸಾವಿರ ಆರು ಸಾವಿರ ರೂಪಾಯಿ ಒಟ್ಟಿಗೆ ಹಾಕಿದರೆ ಅದು ಏಳುವರೆ ಸಾವಿರ ಕೋಟಿವರೆಗೂ ಅದು ಹೋಗುತ್ತೆ ಒಂದೇ ಯೋಜನೆಗೆ. ಸೊ ಅದಕ್ಕೋಸ್ಕರ ಅವರು ಹಾಕೋದಿಲ್ಲ ಅಂತ ನಾನು ಮೊದಲೇ ಹೇಳಿದ್ದೆ. ಸೊ ಈಗ ಯಾವ ರೀತಿ ಆಗಿದೆ ಅಂದರೆ, ಆರು ಸಾವಿರ ರೂಪಾಯಿ ಅಮೌಂಟ್ ಹಾಕ್ತೀನಿ ಅಂತ ಹೇಳಿದರು, ಈಗ ನಾಲ್ಕು ಸಾವಿರ ಅಮೌಂಟ್ ಹಾಕ್ತೀನಿ ಅಂತ ಹೇಳಿದರು. ಯಾಕಂದರೆ ಆಲ್ರೆಡಿ ಈಗ ನಮ್ಮ ಖಾತೆಗಳಿಗೆ ಹಣಕಾಸಿನ ಇಲ ಹಣಕಾಸು ಇಲಾಖೆಯಿಂದ ಅಮೌಂಟ್ ಬಂದಾಗಿದೆ, ನಿಮ್ಮ ಖಾತೆಗಳಿಗೆ ಅಮೌಂಟ್ ಹಾಕ್ತೀನಿ ಅಂತ ಹೇಳಿದರು. ಆದರೆ ಇದುವರೆಗೂ ಹಾಕಿಲ್ಲ. ಇದ್ರ ಬಗ್ಗೆ ಈಗ ಮಾಧ್ಯಮದವರು ಹೋಗಿ ಕಾಂಗ್ರೆಸ್ ಸರ್ಕಾರದ ಹತ್ರ ಕೇಳಿದಾಗ ಅವ್ರೇನು ಹೇಳಿದಾರೆ ಅಂದರೆ, ಸೊ ಯಥಾಸ್ಥಿತಿ ನಮ್ಮ ಎಲ್ಲ ಯೋಜನೆಗಳಿಗೂ ನಾವು ಕರೆಕ್ಟಾಗಿ ಫಂಡ್ ಕೊಡ್ತಾ ಇದ್ದೀವಿ, ನಮಗೆ ಎಲ್ಲ ಫಂಡಿಂಗು ನಮ್ಮ ಹತ್ರ ಯಾವುದಕ್ಕೂ ದುಡ್ಡು ಕಡಿಮೆ ಇಲ್ಲ, ಎಲ್ಲಕ್ಕೂ ನಮ್ಮ ಹತ್ರ ದುಡ್ಡಿದೆ, ನಾವು ಆದಷ್ಟು ಬೇಗ Gruhalakshmi ಯೋಜನೆ ಅಮೌಂಟ್ ಕೂಡ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇದ್ರ ಜೊತೆಗೆ ಅವ್ರೇನು ಹೇಳ್ತಾರೆ, ನೀವು ಹೋಗಿ ಬೇಕಾದರೆ ಪಕ್ಕದ ರಾಜ್ಯದವರು ಬೇಕಾದ್ರೆ ನೀವು ನೋಡ್ಕೋಬೋದು. ಸೊ ಅಲ್ಲಿ ಸರಿಯಾಗಿ ಕಂತುಗಳು ಯಾವುದೇ ಯೋಜನೆಗಳು ಅಲ್ಲಿ ಸರಿಯಾಗಿ ನಡೀತಾ ಇಲ್ಲ. ಆದರೆ ನಮ್ಮ ರಾಜ್ಯದಲ್ಲಿ ಯಾವ ರೀತಿ ಪರಿಸ್ಥಿತಿ ಇಲ್ಲ, ಎಲ್ಲ ಯೋಜನೆಗಳು ಸರಿಯಾಗಿ ನಡೀತಾ ಇದೆ. ಸ್ವಲ್ಪ ಹಿಂದೆ ಮುಂದಾದರೆ ನೀವು ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೋತಿದ್ದೀರಾ ಅಂತ ಅವಾಗ ಜನರು ಕೂಡ ಆಬ್ವಿಯಸ್ಲಿ ಅವರು ಹೇಳ್ತಾರೆ, ನಮಗೆ ನಮಗೆ ಬೇಕಾಗಿರೋದು ಪಕ್ಕದ ರಾಜ್ಯದವರು ಏನು ಮಾಡ್ತಿದ್ದಾರೆ ನಮಗೆ ಅದು ಬೇಕಾಗಿಲ್ಲ, ನಮಗೆ ಬೇಕಾಗಿರೋದು ನಮ್ಮ ರಾಜ್ಯದಲ್ಲಿ ನೀವು ಕೊಟ್ಟಿರೋ ಏನು ಆಶ್ವಾಸನೆಗಳಿದೆ ಅದು ಪೂರ್ತಿ ಆಗಬೇಕು. ಸೊ ಈಗ ಅನ್ನಭಾಗ್ಯ ಯೋಜನೆ ಅಮೌಂಟ್ ಕೂಡ ಅದು ಬರ್ತಾನೇ ಇಲ್ಲ, ಅನ್ನಭಾಗ್ಯ ಯೋಜನೆ ಅಮೌಂಟ್ ಕೂಡ ಬರ್ತಾ ಇಲ್ಲ. ಇದ್ರ ಜೊತೆಗೆ Gruhalakshmi ಯೋಜನೆ ಅಮೌಂಟ್ ಅದು ಕೂಡ ಸರಿಯಾಗಿ ಬರ್ತಾ ಇಲ್ಲ. ಬಾಕಿ ಶಕ್ತಿ ಯೋಜನೆ ಏನಿದೆ ಮತ್ತು ಗೃಹಜ್ಯೋತಿ ಯೋಜನೆ, ಗೃಹಜ್ಯೋತಿ ಯೋಜನೆಯಲ್ಲೂ ಕೂಡ ತುಂಬ ಈಗ ಪ್ರಾಬ್ಲಮ್ ಕೂಡ ಆಗ್ತದೆ. ಅದ್ರ ಬಗ್ಗೆ ಕಮೆಂಟ್ ಕೂಡ ಮಾಡ್ತಾಯಿದ್ರು ಜನರು. ಸೊ Gruhalakshmi ಯೋಜನೆ ಅದೊಂದು ಮಾತ್ರ ಅಲ್ಲ, ಗೃಹಜ್ಯೋತಿ ಯೋಜನೆಯಲ್ಲೂ ಕೆಲವು ಸರಿ ಇನ್ನೂರು ಯೂನಿಟ್ ಅಂತ ಹೇಳಿದರು, ಅದು ಕೂಡ ಸರಿಯಾಗಿ ಕರೆಂಟ್ ಬಿಲ್ ಜೀರೋ ಬರ್ತಾ ಇಲ್ಲ. ಸೊ ಕರೆಂಟ್ ಬಿಲ್ ಬರ್ತಾನೆ ಇದೆ. ಸೊ ತ್ರೀ ಫಿಫ್ಟಿ ಬರ್ತಾ ಇರೋದು, ಕೆಲವೊಬ್ಬರಿಗೆ ಟೂ ಹಂಡ್ರೆಡ್, ಕೆಲವೊಬ್ಬರಿಗೆ ಹಂಡ್ರೆಡ್ ರುಪೀಸ್, ಕೆಲವೊಬ್ಬರಿಗೆ ಸಿಕ್ಸ್ಟಿ ಸೆವೆಂಟಿ ಈ ರೀತಿ ಕರೆಂಟ್ ಬಿಲ್ ಬರ್ತಾನೆ ಇದೆ. ಸೊ ನಮಗೀಗ ಮುಖ್ಯವಾಗಿ ಬೇಕಾಗಿರೋದು ಎರಡು ಸಾವಿರ ರೂಪಾಯಿ ಅಮೌಂಟ್, ಅದನ್ನು ಕೂಡ ಆದಷ್ಟು ಬೇಗ ಆದಷ್ಟು ಬೇಗ ಅಂತ ಹೇಳ್ತಿದ್ದಾರೆ. ಇದ್ರ ಬಗ್ಗೆ ಜೊತೆಗೆ ಮೇ ಎರಡನೇ ವಾರದಲ್ಲಿ ಅಮೌಂಟ್ ಟ್ರಾನ್ಸ್ಫರ್ ಮಾಡ್ತೀನಿ ಅಂತ ಹೇಳಿದರು. ಅದು ಎರಡನೇ ವಾರ ಅಲ್ಲ, ಈಗ ಮೂರನೇ ವಾರ ಬರ್ತಾ ಬಂತು. ಸೊ ಇದುವರೆಗೂ ಅಮೌಂಟ್ ಟ್ರಾನ್ಸ್ಫರ್ ಮಾಡ್ತಾಯಿಲ್ಲ. ಸೊ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಅವ್ರಿಗೆ ಕೇಳಿದಾಗ ಅವ್ರು ಹೇಳ್ತಾರೆ, ಇಲ್ಲ ನಾವು ಡೆಫಿನೆಟ್ಲಿ ಕೊನೆಯ ವಾರದಲ್ಲಿ ಹಾಕಿ ಹಾಕ್ತೀವಿ ಅಂತ ಹೇಳಿದ್ದಾರೆ. ಆದರೆ ನಾಲ್ಕು ಸಾವಿರ ಆರು ಸಾವಿರ ಇಲ್ಲದೆ ಹೋದರೂ ಎರಡು ಸಾವಿರ ಅಂತೂ ನಾವು ಕೊನೆಯ ವಾರದಲ್ಲಿ ಹಾಕ್ತೀವಿ ಅಂತ ಹೇಳಿದ್ದಾರೆ. ಸೊ ಇದರಿಂದ ನಮಗೆ ಅರ್ಥ ಆಗುತ್ತೆ. ಸೊ ಇಲ್ಲಿ ನಾಲ್ಕು ಸಾವಿರ ಅಥವಾ ಐದು ಸಾವಿರ, ಸಾರಿ ನಾಲ್ಕು ಸಾವಿರ ಆರು ಸಾವಿರ ಬರೋದಿಲ್ಲ, ಬಂದರೆ ಎರಡೇ ಸಾವಿರ ಬರುತ್ತೆ. ಅದು ಕೂಡ ಈ ತಿಂಗಳ ಕೊನೆಯ ವಾರದಲ್ಲಿ ಹಾಕೋ ಸಾಧ್ಯತೆಗಳು ತುಂಬ ಇದೆ. ಇದರ ಬಗ್ಗೆ ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಏನು ಮಾಡಿದ್ದಾರೆ ಅಂದರೆ, ಸ್ಪಷ್ಟವಾಗಿ ಅವರು ಎರಡೇ ಸಾವಿರ ಬರುತ್ತೆ ಅಂತ ಹೇಳಿಲ್ಲ, ಆದರೆ ಒಂದು ಪೀಠಿಕೆ ಮುಖಾಂತರ ಈ ತಿಂಗಳ ಕೊನೆಯಲ್ಲಿ ಎರಡೇ ಸಾವಿರ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಈಗ ಕಾದು ನೋಡಬೇಕು ಅವರು ಈ ರೀತಿ ಹೇಳಿರೋ ಮಾತು ನಿಜ ಆಗುತ್ತೋ ಇಲ್ವೋ ಅಂತ. ಯಾಕಂದರೆ ಅವರು ಹೇಳಿರೋ ಪ್ರಕಾರ ಎರಡೇ ಸಾವಿರ ಬರುತ್ತೆ ಅಂತ ಹೇಳಿದ್ದಾರೆ. ನಾಲ್ಕು ಸಾವಿರ ಆರು ಸಾವಿರ ಅಂತ ಈಗ ಯಾವುದೇ ಇಲ್ಲ, ಎರಡೇ ಸಾವಿರ ಬರೋದು ಅದು ಈ ತಿಂಗಳ ಕೊನೆಯ ವಾರದಲ್ಲಿ. ಮತ್ತು ಹೆಚ್ಚಿನ ಅಪ್ಡೇಟ್ ಸಿಕ್ತು ಅಂದರೆ ನಾನು ಇದೇ ಚಾನಲಲ್ಲಿ ನಿಮಗೆ ಆದಷ್ಟು ಬೇಗ ನಿಮಗೆ ಅಪ್ಡೇಟನ್ನು ಕೊಡ್ತೀನಿ. ಸೊ ಅದಕ್ಕೋಸ್ಕರ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಫ್ರೆಂಡ್ಸ್, ಯಾಕಂದರೆ ತುಂಬ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಅಂತ ನಾನು ಅನ್ಬೋದು. ಸೊ ಅದಕ್ಕೋಸ್ಕರ ಫ್ರೆಂಡ್ಸ್ಗೆಲ್ಲ ಶೇರ್. ಸೊ ಫ್ರೆಂಡ್ಸ್, ಇವತ್ತಿನ ಮಾಹಿತಿ ಇಷ್ಟ ಆಗಿತ್ತು. ಸಿಗೋಣ ಮತ್ತೊಂದು ಹೊಸ ಇನ್ಫಾರ್ಮೇಷನ್ ಜೊತೆಗೆ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.